ಚಿಂತಾಮಣಿ ನಗರದ ಜನನಿ ಬೀಟ್ ರಸ್ತೆಯಲ್ಲಿ ಸಾರ್ವಜನಿಕರ ಎದುರಲ್ಲೇ ಪೊಲೀಸ್ ಕಾನ್ಸ್ಟೇಬಲ್ ಖಾಸಗಿ ಬಸ್ ಚಾಲಕನ ಮೇಲೆ ಹಿಗ್ಗಾಮುಗ್ಗಾ ಹಲ್ಲೆ ನಡೀತಾ ಇರುವ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಸಖತ್ ವೈರಲ್ ಆಗ್ತಾ ಇದ್ದಂತೆ ಎಚ್ಚೆತ್ತುಕೊಂಡ ಕಾನ್ಸ್ಟೇಬಲ್ ಬಸ್ ಚಾಲಕನ ವಿರುದ್ಧ ಪ್ರತಿ ದೂರನ್ನ ನೀಡಿದ್ದಾರೆ. ಚೇಳೂರು ಕಡೆಯಿಂದ ಆಗಮಿಸಿದ ಖಾಸಗಿ ಬಸ್ ಚಾಲಕನ ಅತಿವೇಗ ಮತ್ತು ಅಜಾಗರೂಕತೆಯ ಚಾಲನೆಯಿಂದಾಗಿ ಜೋರಾಗಿ ಹಾರನ್ ಹಾಕಿಕೊಂಡು ಬರ್ತಾ ಇದ್ದ ಅಂತ ದೂರಿನಲ್ಲಿ ತಿಳಿಸಿದ್ದಾರೆ. ಬಸ್ಸಿನ ವೇಗ ಮತ್ತು ಹಾರನ್ ಶಬ್ದಕ್ಕೆ ನಾಯಿ ಗಾಬರಿಯಾಗಿ ನನ್ನ ಬಳಿ ಬರೋದಕ್ಕೆ ರಸ್ತೆಯನ್ನ ದಾಟ್ತಾ ಇದ್ದಾಗ ಬಸ್ಗೆ ಡಿಕ್ಕಿ ಹೊಡೆದು ಗಾಯಗೊಳಿಸಿ ಸ್ಥಳದಲ್ಲೇ ನಿಲ್ಲಿಸಿದ್ದಾನೆ. ಇನ್ನು ಗಾಯಗೊಂಡಿರುವಂತಹ ನಾಯಿ ಸ್ಥಳದಲ್ಲೇ ಸಾವನ್ನಪ್ಪಿದೆ. ಇನ್ನು ಹೊರಟು ಹೋಗಿರ್ತಾರೆ, ನಿಲ್ಲಿಸದೆ ಸ್ಥಳದಲ್ಲೇ ಹೊರಟು ಹೋಗಿರ್ತಾರೆ ಬಸ್ಸನ್ನ ತೆಗೆದುಕೊಂಡು. ನಾಯಿ ಮರಿಗೆ ಬೆನ್ನಿನ ಮೇಲೆ ಗಾಯಗಳಾಗಿದ್ದು ಕೂಡಲೇ ದ್ವಿಚಕ್ರ ವಾಹನದಲ್ಲಿ ವಾಹನದಲ್ಲಿ ಚಿಕಿತ್ಸೆಗಾಗಿ ನಗರಕ್ಕೆ ಹೋಗ್ತಾ ಇದ್ದಾಗ ಮಾರ್ಗದ ಮಧ್ಯೆ ನಾಯಿ ಮೃತಪಟ್ಟಿರುತ್ತೆ. ಈ ನಾಯಿ ಜಾತಿ ಆಗಿದ್ದು ಎರಡು ತಿಂಗಳ ಗರ್ಭಿಣಿ ಆಗಿರುತ್ತೆ. ಇನ್ನು ಪೊಲೀಸರು ಪೇದೆ ಬಾಲಾಜಿ ಅಂತ ಈ ಬಗ್ಗೆ ತಿಳಿದು ಬರ್ತಾ ಇರುವಂತದ್ದು.